ಕಣ್ಣು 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 ಕಣ್ಣು
ಮಾರು ಕೊಡ್ತಾನೆ ಬರ್ತದೆ.
ದಿನೇಶ.
ಆ ಅದೇ ಪೋಪೆ.
ಓಡಿ ಹೋಗ್ಲಿ ಬಲ.
ಅಡಿಯಪ್ಪೆ ಕಂಚು ಪೋಪೆ ಅತ್ತಿಜ.
ನಿನ್ನೆ
ನಾನು ಸಮ ಉಳ್ಳೆ ಒಂತೆ ಮರಳುಗಟ್ಟ ನಿಗ್ಲೇನ ಸತ್ಯ ಹೇಳ್ತೇನೆ ಚಂಚಲ.
ಏನು?
ಏತು ದಿನ ಅಂಡು ಗೊತ್ತುಂಡ ನಿನ್ನ ನಂಗೆ ತೂವಂದೆ ನಿದ್ರೆ ಅನ್ಪನ ಬರ್ಪುಜಿ ಚಂಚಲ.
ಅದಕ್ಕೆ?
ಚಂಚಲ.
ಏನು?
ನಿನ್ನ
ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ತೇಲಾಡಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೊಂದು ಶುರುವಾಗಿದೆ.
ಅವು ಸುರುಟು ಮಾತ್ರ ಒಂತೆ ಸಮಯ ಪೋನಾಗ ಬೇತೀನಿ. ನಿನ್ನಿಂದಲೇ ನನ್ನಿಂದಲೇ ನಿನಗೊಂದು ಮಗುವ. ಚಂಚಲ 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 ಆಪುಜಿಂದ ಒಂಜಿ ಬಗೆ ಪಂಡಾಡ ಚಂಚಲ. ನಿನ್ನನ್ನು ಮದುವೆ ಆಗಿ ನಾನು ಸೈಪೆ ಚಂಚಲ. ನೀನಲ್ಲದೆ ನನಗೆ ಬೇರೆ ಗತಿ ಇಲ್ಲ ಚಂಚಲ. ಸೈತಲ್ಲ ಸೈತಲ್ಲ ಸೈತಲ್ಲ.
ನನಗೆ ಗತಿ ಚಂಚಲ. ಆಪುಜಿನ ಒಂಜಿ ಬಗೆ ಬನೋಟಿ ಚಂಚಲ ಚಂಚಲ ಚಂಚಲ.
ಏನಾಯ್ತು ನಿಂಗೆ?
ನಾನು ನಿನ್ನನ್ನು ಮದುವೆ ಆಗುತ್ತೇನೆ.
ಅದಕ್ಕೆ?
ಆಪುಜಿಂತ ಒಂಜಿ ಬಗೆ ಹೇಳ್ಬೇಡ.
ಸುಟ್ಟ ಕುಡಿತೀಯೇನ ನೀನು?
ನಿನಗೆ ನಾನು ಮಾಲಿಗೆ ಕೊಡ್ಪೆ ಚಂಚಲ.
ಬೇಡ.
ಮಾಲಿಗೆ ದಿಲ್ಗ
ಏ ಮಾಂಕು.
ಓ, ಅವು ಮೊಲೆಗಟ್ಟನ.
ಮೊಲೆಗಟ್ಟನ ಹೋಯ್ತು ಬಿಡ.
ಏನಾಯ್ತು ಮಾಂಕು ನಿಂಗೆ?
ಚಂಚಲ, ನನಗೆ ನೀನಿಲ್ಲದೆ ಬದುಕುವ ಶಕ್ತಿ ಇಲ್ಲ ಚಂಚಲ.
ಅದಕ್ಕೆ?
ನಾನು ಅಂತಹ ಶಕ್ತಿಯನ್ನು ಕಳೆದುಕೊಂಡಿದ್ದೇನೆ ಚಂಚಲ. ನೀನಲ್ಲದೆ ನನಗೆ ಬೇರೆ ಗತಿ ಇಲ್ಲ ಚಂಚಲ. ಮದುವೆ ಪನ್ಪುನ ಒಂಜಿ ಶಬ್ದವನ್ನು ನೀನು ಹೇಳಿದ್ರೆ ಚಂಚಲ, ಈ ಗಳಿಗೆಯಿಂದ ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು.
ಏನ ಮಾಂಕು?
ನಿನ್ನ ಕಷ್ಟ ಎಲ್ಲ ನನ್ನದು, ನನ್ನ ಸುಖ ಎಲ್ಲ ನಿನ್ನದು ಚಂಚಲ ಚಂಚಲ.
ನಿನ್ನ ನನ್ನ ಮದ್ವೆ ಆಗ್ತಿ ಏನ?
ಹೌದು ಚಂಚಲ. ಅಂದು ಚಂಚಲ.
ನನ್ಗೂ ಮನಸ್ಸೈತಿ ಮಾಂಕು.
ಆ ಪುಜತ್ ಮನಸೈತೆ ಮನಸ್ಸುಂಡು ಒಂದು ದೇರಿ ಅಂತ ಮುಗತ್ತೆ ಈ ನಮ್ನೆ ಕಾರ್ ಬರ್ತೀನಿ. ಏರ್ಲ ತೂತುನ ಮರ್ಯಾದೆ ಗೊತ್ತಲ್ಲ, ಏರ್ಲ ತೂತು.
ಮಂಕು.
ಸಬಾಸ್ ಮಂಕು ಸಬಾಸ್.
ಏನ ಏನ?
ಏನಿಲ್ಲ.
ಮಂಕು, ಮದುವೆ ಆದ್ಮೇಲೆ ನಿನ್ನದೆಲ್ಲ ನನ್ನದು.
ಮದುವೆ ಆದ್ಮೇಲೆ ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು.
ಏನ? ಏ ಮಂಕು, ಮನೆ ನನ್ನದು.
ಹೌದು.
ಆಸ್ತಿ ನನ್ನದು.
ನಿನ್ನದು.
ಎಲ್ಲ ನನ್ನದು ಮಂಕು.
ನನ್ನಲ್ಲಿ ಒಂದು ಗಾಡಿ ಉಂಟು ಗೊತ್ತಾ?
ಗಾಡಿಯು ನನ್ನದೇನ?
ಹೊಸ ಗಾಡಿ.
ಯಾವ್ದು?
ಬಿಡ್ಲಿಕ್ಕಿಲ್ಲ.
ಮತ್ತೆ?
ಹೀಗೆ ಹೋಗುವ ಜಾಗವನ್ನು ಒತ್ತಿಗೆ ಕುಳ್ಳಿದ್ರೆ ಸಾಕು, ಅದೇ ಹೋಗುತ್ತದೆ.
ಅದು ನನ್ನದು ಮಂಕು.
ಇಲ್ಲಿ ಎಲ್ಲಿಯಾದ್ರೂ ತಪ್ಪಿ ಗುರಿಗೆ ಬಿದ್ದರೆ ಮತ್ತೆ ಎಲ್ಲ ಹೋಗುದು. ಅದಾಯ್ತು.
ಮಂಕು, ಎಲ್ಲ ನಂಗೆ ಕೊಡ್ತೀಯ?
ಎಲ್ಲ ನಿನಗೆ ಕೊಡ್ತೇನೆ.
ಎಲ್ಲ ಕೊಡ್ತೀಯ?
ಎಲ್ಲ ಕೊಡ್ತೇನೆ.
ನೀನು ನನ್ನದು.
ಹೌದು.
ನಿನ್ನ ಆಸ್ತಿಯು ನನ್ನದು.
ಎಲ್ಲ ನಿನ್ನದು.
ಮನೆಯು ನನ್ನದು.
ಹೌದು.
ಎಲ್ಲ ನನ್ನದು.
ನಿನ್ನದೇ. ಏ ಚಂಚಲ.
ಮಂಕು.
ನನ್ನದೆಲ್ಲ ನಿನಗೆ ಕೊಡ್ತೇನಲ್ಲ, ಎಲ್ಲ ನೀನು ತೆಕೊಂಡು ಒಂದು ವೇಳೆ ನಾನು ಬರ್ಬತ್ತಾದ್ರೆ ಎಂತ ಮಾಡ್ತೀಯ?
ಮಂಕು, ಏನಾದ್ರೆ?
ನಾನು ಎಲ್ಲಿಯಾದ್ರೂ ನಷ್ಟ ಅನುಭವಿಸಿದ್ರೆ ಏನ್ ಮಾಡ್ತಿ?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಅಂದು ಸುರುಟು ಬಣ್ಣ ಹಿಡ್ದಿಲ್ಲ ಅಂಚಿತ್ತಿನ ಎತ್ತಿಟ್ಟೆ ಪದ್ಯದಲ್ಲಿ ಹಾಳು ಮಾಡ್ಕೊಂಡೆ.
ಏನು ಮಂಕು?
ತಿಕ್ಕ ಇನಿ ಮುಟ್ಟ ಪದ್ಯದ ಒಂಜಿ ಅರ್ಥ ಒಂಜಿ ನರಮನೆ ಗೊತ್ತಿಪ್ಪ. ಮಾತೆಲ್ಲ ಪನ್ಪುನೈನೆ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂದು ಎಂಚಿನ ಆಯ್ತಾ ಅರ್ಥ ಗೊತ್ತುಂಡ?
ಏನು ಮಂಕು?
ನೀನಲ್ಲ ಅಂತಲ್ಲ, ಓ ನಲ್ಲ ನೀನೇ ನಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳುದು.
ಹೌದು.
ನಿನ್ನದೇ ಕರಿಮಣಿ ಅಂತ ಹೇಳುದು, ನೀನು ಅಲ್ಲ ಅಂತಲ್ಲ.
ನಾನು ಕೂಡ ಅದನ್ನೇ.
ಇದು ಮಾತಾಯಿನೇ ಹಾಗೆ ಹೇಳುದು. ಎಲ್ಲಿಯಾದ್ರೂ ಉಪೇಂದ್ರ ಕೇಳಿದ್ರೆ ಕುಂಟಾರ್ದಿಲ್ಲ.
ನಾನು ನನ್ನ ಮದುವೆ ಆಗ್ತೀನಿ.
ಮದುವೆ ಆಗ್ತಿಯಲ್ಲ, ಯಾಕೆ?
ಓ ತಂಗಿ ಎಲ್ಲಿದ್ದಾಳೆ?
ಶುರುವಾಗಿದೆ.
ಗೊತ್ತು ಶೈಲ ಮರೆ. ಇಲ್ಲಿ ಕ್ರಮ ಎಲ್ಲ ಮರ್ಲೆ. ಪಾಪಿ ಯಾರ ಬಾರಿ ಕಡೆ.
ಪಿಪಿ.
ಭಾಷೆ ನಿಂಗೆ.
ಲಾಗಿಟ ಭಾಷೆ ಇದೆಯಾ?
ಭಾಷೆ ನಿನಗೆ. ನಿಂಗಲ್ಲ ಮನೆ ಹೋಳಿ ಭಾಷೆ ಇಲ್ಲ ಅಂತ ಹೇಳಕಿದ್ರೆ ಭಾಷೆ ನಿನಗೆ.
ಹಿಂಗಾಲ ಹಿಂಗಾಲ್ ತಿಂದದೆ ಇಂಚ ಮಲ್ಪಣೆ ಮೋಸ ಇಲ್ಲ ಮಾತ್ರ.
ಅಯ್ಯಪ್ಪ, ಯಾಕೆ ಹೊಡೆಯಕತ್ತಿ? ಯಾಕೆ ಹೊಡೆಯಕತ್ತಿ? ಯಾಕೆ ಹೊಡೆಯಕತ್ತಿ? ಯಾಕೆ ಹೊಡಗ?
ನೀನು ಬೇಜಾರು ನೀನು ಬೇಜಾರು ಮಾಡಬೇಡ. ನೀನು ಬಾ, ನೀನು ಬಾ. ಇವರೆಲ್ಲ ಹೀಗೆ ಖಂಡನಿ ಬಿಡದಿ ಒಂದು ನಾವು ಏಕಾಂತದಲ್ಲಿರುವಾಗ ನಿನ್ನದೆಂತದ ನಿನ್ನದು?
ಯಾರ ಯಾರ ಕೆಂಡನ ಬಿಡದಿ?
ಮಂಕು ಬೇಡ ಮಂಕು.
ನೀನು ಗಂಡನ ತಂದೆನೇ ಕೇಳಿ ನನ್ನ ಎಲ್ಲಿ ಕುಳಿತಾ ಇದ್ದೀಯ?
ನೀನು ಬೇಜಾರು ಮಾಡಬೇಡ, ನೀನು ಬೇಜಾರು ಮಾಡಬೇಡ. ಖಂಡನಿ ಬಿಡತಿ ನಾವು ಏಕಾಂತದಲ್ಲಿರುವಾಗ ಪತ್ರ ಮಾಡ್ತೀವಿ.
ಹಾ, ಏಕಾಂತದಲ್ಲಿ ಅಂತ ಬೊಜ್ಜ ನಿಂದು.
ಬರ್ಪಿ ಜನ್ಮದಲ್ಲಿ ನೀನು ನಾಯಾಗಿ ಹುಟ್ಟುತ್ತೀನಿ. ಖಂಡನಿ ಬಿಡದಿ ಒಟ್ಟಿಗಿರುವಾಗ ಉಪದ್ರ ಮಾಡಿ ಗೊತ್ತುಂಟ ನಿನಗೆ? ಕತೆ ಗೊತ್ತುಂಟ?
ಗೊತ್ತುಂಟಾ? ಅದು ನಿನಗೆ ಯಾರು ನಿನಗೆ ಬುಡದ್ಯಾ? ಯಾರು ಇವಳು?
ನೋಡಿ ಬೇಡುವ ಇಂತ ಎಲ್ಲ ತೋಟಕ್ಕೆ ಗೊಬ್ಬರ ಹಾಕುವವರು
ಗೊಬ್ಬರ ಹಾಕುದಲ್ಲ ಪಾಪಿ.
ಕಂಡವರೆಲ್ಲ.
ಇವಳು ನಿನಗೆ ಬುಡದ್ಯಾ? ಇವಳು ಬುಡದ್ಯಾ? ಅವಳು ಯಾರು ಗೊತ್ತಾ? ಯಾರು ಗೊತ್ತಾ?
ಯಾವರು ಹೊಣ್ಣು ಹೊಣ್ಣು ಹೊಣ್ಣು.
ಹತ್ತ ತುಂಬವನೇ. ಯಾರು ಪೊಣ್ಣು? ಪೊಣ್ಣಾದ್ರೆ ಅಲ್ಲಿ ಹೋಗ್ತೀಯಾ? ಹೋಗ್ತೀನ ಪೊಣ್ಣಾದ್ರೆ? ಹಾ, ಅಜ್ಜಿ ಪೊಣ್ಣೆ ಹೋಗ್ತೀಯಲ್ಲಿ? ಹೋಗ್ತೀಯಾ?
ನಿನ್ನ ಅಜ್ಜಿ ಆದ್ರೆ ನೋಡುವ.
ನನ್ನ ಅಜ್ಜಿ ಆದ್ರೆ ಮೇಲೆ ಉಂಟು, ಹೋಗು. ಭಾಷೆ ಇಲ್ದಿದ್ದವನೇ. ಏ ಕೋಡಗ, ಸರಿ ಉಂಟು ಕೋಡಗ. ನಿನಗೆ ಅಲ್ಲಿ. ಏ, ಅವಳು ಯಾರು ಗೊತ್ತೇನ?
ನನ್ನ ಬುಡತಿಗೆ ಎಲ್ಲಿಯಾದ್ರೂ ಉಪದ್ರ ಮಾಡಿ ನನ್ನ ಕರ್ಲು ತರಿತ ಮಂಕ.
ನಿನ್ನ ಬುಡದಿಯಲ್ಲ ಮಾರಾಯ, ನನ್ನ ತಂಗಿ ಅದಳ ಅವಳು.
ಎಂಕೆ ಅವರ ಏಳರ ಗರಿನಾಗ ಅಂದಾಜು ಆಪುಜಿ.
ನಿನ್ನಿಂದಲೇ ಅತ್ತು. ನನ್ನಿಂದಲೇ ನನ್ನಿಂದಲೇ ನಿನ್ನ ಪುನಭೂತದಲೇ. ಬಾ ಇಲ್ಲಿ ಬಾ, ಬಾ. ಮಂಗ್ಯ ನನ್ನ ಮಗನ, ಯಾರು ಗಂಡಸರಿಲ್ಲ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳನ್ನ ಮಂಡೆ ಬೋಳಿಸ್ಕೊಂಡು ಇಲ್ಲಿ ಎಲ್ಲ ಭಸ್ಮ ಹಾಕಿ ಏನಾರು ಮಾಡ್ಕೊಂಡು ದುಡ್ಡು ಕೊಟ್ಟು ಆಮಿಷ ಕೊಟ್ಟು ಒಳಗಾಗ್ಲಿಕ್ಕೆ ನೋಡ್ತಿದ್ಯಾನ ನನ್ನ ತಂಗಿಯನ? ನಾವು ಬೆಳಿಗ್ಗೆ ಮುಂಚೆ ಹಾರ ಹಿಡ್ಕೊಂಡು ಸಾಯಂಕಾಲ ಹಿಡ್ಕೊಂಡು ನಾವು ಗರ್ಭಲಿಕ್ಕೆ ಹೋದ್ರೆ ದಿನದ ಪಗಾರ ಮಾಡ್ಕೊಂಡು ಬರ್ತೀವಿ. ತಿಳ್ಕ, ಮಾನ ಮರ್ಯಾದೆ ಬಿಟ್ಟು ವ್ಯವಹಾರ ಮಾಡಂಗಿಲ್ಲ ನಾವು ಗೌಡ್ರ ಮಕ್ಕಳದಾವ. ಏ ಗೌಡ್ತಿ, ಅಷ್ಟು ಹೇಳಕ್ಕಿಲ್ಲ ನೀನು? ಅವನೊಟ್ಟಿಗೆ ಅವನ ದುಡ್ಡು ಐತೆ ಅಂತ ಹೇಳಿ ಮಲ್ಕೊಂಡಿದ್ದೇನೆ.
ಕಡೆಗೆ ಯಾರ ಮಕ್ಕಳು?
ಈಗ ಮಗನೇ. ಹ?
ಯಾರ ಮಕ್ಕಳು?
ನಾವು ಗೌಡ್ರ ಮಕ್ಕಳೇ.
ನೀವು ಗೌಡ್ರ ಮಕ್ಕಳೇ. ಅಲ್ಲಿ ಮೂಜಿ ಮೂಜರೆ ಸಾವಿರ ಹತ್ರವನ್ನ ಮಾಡಿದ್ದಾಯ್ತು.
ನಿನಗೆ ಅದೆಲ್ಲ ಮಾಡಿ ನಿನಗೆ.
ನೀನವಲ್ಲ ಫಲ ಏನ?
ನೋಡು.
ಬಾವ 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 ಬಾವ. ಬಾವ ಬಾವನ ಮೋನೆ ಉಂಟು.
ನೀ ಎಂತ ಮಾರ್ರೆ?
ಮೋನೆ ಬಾವನ ಮೋನೆ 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 ಕುಜಲುಂಡು.
ಏ, ತಿರುಗಿಸ್ಲೆ.
ಬಾವ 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 ಬಾವ, ನಿನ್ನ ಮಗಳನ್ನು ನನಗೆ ಕೊರ್ಪೆ ಅಂತ ಬಾವ, ಮಗಳನ್ನು ಕೊರ್ಪೆ ಅಂತ ಹೇಳದೆ ನಾನು ಲಕ್ಕುದಿಲ್ಲ ಬಾಬಾ.
ಏನ? ಏ? ಏನ್ ಮರೆ ಅದು? ತಳಭಾಗದೆಲ್ಲ ಚುಚ್ಚಾಕೈತಿ.
ಬಾವ.
ಏನದು?
ಬಾವ, ಮಗಳ
ಅಷ್ಟೇ ದೊಡ್ಡದೆಲ್ಲ ಹಾಕೊಂಡು ಮಾತ್ರ ಚುಚ್ಚಾಕೈತಿಲ್ಲ ಇದು.
ಮೆಗಿದಿಯನ್ನು ಕೊಡ್ತೇನೆ ಅಂತ.
ಮೆಗಿದೆಯನ್ನು ಕೊಡುದಲ್ಲ ಮಗನೇ, ನೀ ಹಾಳು ಬಿದ್ದು ಹೋಗ್ತಿ. ಯಾಕೆ ಅಂತ ಹೇಳಿದ್ರೆ
ಒಂದು ಶಬ್ದ ಹೇಳಿದ್ರೆ ಬಾವ.
ಮೆಗ್ಗನ್ನು ಕೊಡಂಗಿಲ್ಲ. ಯಾಕೆ ಕೊಡೋದಿಲ್ಲ?
ಯಾಕೆ?
ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋದ್ರೆ ಏನಾಗ್ತದೆ ನಿಮ್ಗೆ ಪುರಾಣದ ಗೊತ್ತೈತೆ ನೀ?
ಯಾವುದು?
ಹಾ, ಅವತ್ತು ಸೀತೆಯನ್ನು ಅಪಹರಿಸಿದಂತ ರೇವಣ್ಣನ ಕಥೆ ಏನಾಗೈತೆ ನಿಮ್ಗೆ ಗೊತ್ತೇನೆ?
ರೇವಣ್ಣ ಅಲ್ಲ ಸೀತೆಯನ್ನು ಅಪಹರಿಸಿ.
ಮತ್ತೆ ಯಾರು?
ರೇವಣ್ಣ ಬೇರೆ ಯಾರನ್ನ ಅಪಹರಿಸಿ.
ಇಲ್ಲ, ಸೀತೆಯನ್ನ ಅವ್ವ, ಯಾರವ್ವ?
ರಾವಣ.
ರಾವಣ. ರಾವಣನ ಕಥೆ ಏನಾಯ್ತು ಅಂತ ಗೊತ್ತಾಯ್ತ ನಿನಗೆ ಮಗನ? ನೋಡಿ, ಇಷ್ಟೊಸ್ತು ಪ್ರಜ್ವಲಿಸ್ತಾ ಇತ್ತು, ಈಗ ಅಲ್ಲಿಗೆ ನಂದು ಹೋಯ್ತು. ಹಂಗಾಗುತ್ತದೆ ಮಗನ ನಿನ್ನ ಪರಿಸ್ಥಿತಿ. ಕೈ ಮತ್ತೆ ಪ್ರಜ್ವಲ ಬಂದ.
ಮರೆ, ನೀನು ಯಾರ ಬೇಕಾದ್ರೆ ಹೆಸರು ಹೇಳು. ನನಗೆ ಬಡಿದಿದೆ ನಾಲ್ಕೈದು ಸರ್ತಿ ಉಳಾಯಿ ಕುಳ್ಳಾಯಲು ಕೊಂಡುತ್ತೇನೆ. ಅಲ್ಲಿಗೆ ನನ್ನ ಮಾತ ಉಂಟದೆ.
ನಮ್ಮದು ಹಾಗೆ ಏನು ಮಾಡಂಗಿಲ್ಲ, ನಿನ್ನಾಗೆ ನೇರ ಮಾತಾಡುವಂಗಿಲ್ಲ ನಾವು. ವಿಚಾರ ಏಯ್!
ಯಾರು?
ಬಾವ.
ಅದನ್ನಾಗಿಲ್ಲ.
ಮೆಗ್ದಿನೊಂಜಿ ಕೊರ್ಪೇದ ಈ ಒಂಜಿ ಬಗಲಿಯಂಡ ಬಾವ.
ಬಾವ.
ಇವತ್ತಿಂದ ನಿನ್ನದೆಲ್ಲ ನನ್ನ, ನನ್ನದು ಎಲ್ಲ ನಿನ್ನ.
ಸೀಸಿ ಸೀಸಿ.
ಸೀಸಿ ಉಂದುಗೆತ್ತ ಮಾರೆ, ಹೊರ ಹೋಯ್ತಿದ್ದ ಸೀಸಿಗೆ ಮಾರೆ ಒಕ್ಕಡೆ ಧರ್ಮ.
ಮತ್ತೆ ಇಂಥದ್ದೆಲ್ಲ ಮಾತಾಡಿದ್ರೆ ಒಳಗೆ ಹೋಗುದೆ, ಮತ್ತೆ ಎಲ್ಲಿ ಹೋಗುದು?
ಏ, ಏನ?
ಬೇಕಾದ ಮಾತಾಡಿದ್ರೆ ಎಲ್ಲಿ ಒಳಗೆ ಹೋಗುದಿಲ್ಲ.
ಸೀಸಿಗೆ ಸೀಸಿ.
ಏ, ಹಂಗಲ್ಲ.
ಏ, ಹಂಗಲ್ಲ.
ಏನು ಮಾತಾಡಕತ್ತೀನಿ?
ನನ್ನದ್ದೆಲ್ಲ ನಿನ್ನದು, ನಿನ್ನದ್ದೆಲ್ಲ ನನ್ನದು.
ಹೌದು ಬಾವ, ಬಾವ.
ಈ ಕಲ್ಪನೆ ಮಾಡ್ಕೊಳ್ಳೋಕೆ ಅಸಹ್ಯ ಆಗ್ತೈತಿ ಮರೆ.
ಒಟ್ಟನ್ನ ಎಲ್ಲ ಕಲ್ಪನೆ ಮಾಡಬೇಡ ಬಾವ.
ಮತ್ತೆ ನನ್ನದೆಲ್ಲ ನಿಂದ, ನಿಂದೆಲ್ಲ
ನಿನ್ನ ಕಷ್ಟ ಎಲ್ಲ ನನ್ನದು ಬಾವ. ನನ್ನ ಸುಖ ಎಲ್ಲ ನಿನ್ನದು.
ಈಗ ನನ್ನ ತಂಗಿಯನ್ನ ನನ್ನ ತಂಗಿಯನ್ನ ಲಗ್ನ ಆಗ್ತಿ?
ನಿನಗೆ ಕಾಸು ಕೊಡ್ತೇನೆ. ಹೌದು ಮಾರ್ರೆ.
ಅದಕ್ಕೆ ದುಡ್ಡು ಕೊಡ್ತಿ?
ಲಗಡಿ ತೆಗೆದಲ್ಲ, ಮದುವೆ ಆಗ್ತೇನೆ.
ಹಂಗಲ್ಲ.
ಮೆಗ್ದಿಯನ್ನು ಲಗಡಿ ತೆಗೆದು.
ಲಗ್ನ ಆಗ್ತೀಯ?
ಲಗ್ನ ಆಗ್ತೀನಿ.
ಲಗ್ನ ಆಗ್ತಿ? ಲಗ್ನ ಅಲ್ಲ, ಲಗ್ನ ಆಗ್ತೇನೆ.
ಆಯ್ತು.
ತಗೋ, ಹೌದಾ? ನಿನಗೆ ಮನುಷ್ಯ ಇದ್ದೇನೆ.
ಹೌದಣ್ಣ, ಅವನ ನೋಡ್ತಾ ನೋಡ್ತಾ ಶಾನೆ ಪ್ರೀತಿ ಆಗೈತಿ.
ಕರುಣೆ ಆಗಿ ಆಯ್ತು.
ಶಾಣ ಪ್ರೀತಿನೇ ಕರ್ಮ. ತಂಗಿಯನ್ನು ತಪ್ಪಿಕೊಂಡು ನನ್ನನ್ನು ತಪ್ಕೊಂಡು.
ಅಪ್ಪನಾಗ ಕೇಳ್ಬೇಕು.
ಅಲ್ಲ, ಹೌದು, ನಾನ್ ತೀರ್ಮಾನ ಮಾಡಂಗಿಲ್ಲ. ಈಗ ನೀನು ದುಡ್ಡು ಕೊಡ್ತೀಯಲ್ಲ?
ಕೊಡ್ತೇನೆ.
ಹಾಗಾದ್ರೆ ನೀ ಬದಿಗೆ, ನಂಗೆ ಇವ ಸಾಕು. ಹೌದು. ದುಡ್ಡು ಕೊಡೋದಾದ್ರೆ ಸರಿ, ನಿಂದೆಲ್ಲ ನಂದಲ್ಲ. ಹಾಗಾದ್ರೆ ಆ ಗಾಡಿ ನಂದೆ.
ಯಾವ್ದು?
ಮನೆ ನಂದೆ. ಗಾಡಿ ಎಲ್ಲ ಹೇಳ್ತಾ ಇದ್ದೀವಿ ಹತ್ರ ಹೇಳ್ಕೊಂಡಿದ್ದಲ್ಲ ನಾನು.
ಅಯ್ಯೋ ಬಾವ, ನನ್ನ ಮನೆ ನಿನಗೆ ಕೊಡದಿ ಏನು ಬಾವ? ತಿಂಗಳು ತಿಂಗಳು ಪತ್ರಾಡಕ್ಕೆ ಕಂತು ನೀನೇ ಹಾಕು, ನನಗೆ ಯಾಕೆ?
ಅದೆಲ್ಲ ಬೇಡ ನನಗೆ. ಹಂಗಲ್ಲ
ಬಾವ, ನಿನಗೆ ಎತ್ತು ಕಾಸು ಕೊಟ್ಟು ನಾನು ಕೊಟ್ಟೆ, ಮತ್ತೆ ಮದುವೆ.
ಆ, ಮದ್ವೆ ಆಗು. ನನ್ನ ಅಪ್ಪನ ಹತ್ರ ಕೇಳ್ಬೇಕು.
ಅಪ್ಪ ಸಾಯಿ ಮಾರ್ರೆ.
ಅಪ್ಪ ಸಾಯ್ಲಿಲ್ಲ, ಸಾಯ್ಲಿಲ್ಲ, ಬದುಕಿದ್ದಾರೆ.
ಮಾರ್ರೆ.
ಇಲ್ಲ, ಅವ್ರ ಹತ್ರ ಇಲ್ಲ.
ಮದುವೆ ಆಗುವ. ಒಂಜಿ ರಡ್ಡು ಜೋಕ್ಲ ಬೇಕಾ? ಜೋಕ್ಲೆಲ್ಲ ಹೋಯ್ತು ಉಪ್ಪು ಈ ಬುಕ್ಕ.
ಏ, ಬೇಡ ಬೇಡ, ಅಪ್ಪನಲ್ಲಿ ಕೇಳ್ಬೇಕು.
ನಿನ್ನ ದೊಡ್ಡ ದುಡ್ಡಿನವ್ರ ಬುದ್ಧಿ ಎಲ್ಲ ನನ್ನ ಹತ್ರ ತೋರಿಸ್ಬೇಡ. ಅದೆಲ್ಲ ಹಂಗಾಗಿಲ್ಲ. ನಾವು ಮರ್ಯಾದೆಲ್ಲ ಬದುಕೋರು. ಅಪ್ಪನ ಹತ್ರ ಹೋಗಿ ಕೇಳಿ ಅಪ್ಪ ಒಪ್ಪಿಗೆ ಕೊಟ್ಟ ಮೇಲೆ ಮದುವೆ ಆಗು. ಬಿಜಾಪುರದಾಗ ಹೋಗಿ.
ಬಿಜಾಪುರದಲ್ಲಿ ನನ್ನ ಗಾಡಿಯಲ್ಲಿ ಹೋಗುವ.
ನಿನ್ನ ಗಾಡಿ ಬೇಡ, ನಮ್ದು ಎತ್ತಿನ ಗಾಡಿ ಉಂಟು.
ಎತ್ತಿನ ಗಾಡಿ ಬೇಡ. ಅದಲ್ಲಿ ಜಡ್ಕ ಬುಡ್ಕಾಗಿ ಅಲ್ಲಿ ಮುಟ್ಟುವಾಗ ನಾವಿಬ್ಬರು ಪರಬೇರಾಗ್ತೇವೆ. ನನ್ನಲ್ಲಿ 7 ಜನ ಕೂಡ ನಮ್ಮಲ್ಲ ಹೊಸ ಗಾಡಿ ಉಂಟು.
ಹೌದಾ?
ಹೌದು.
ಏ, ಅದು ಮೂರು ಜನಕ್ಕೆ ಯಾಕೆ?
ಮೂರು ಜನ ಅದೇ ಮಲ್ಲತ್ತಿಗೆ ಅಲ್ಲಿ ಹೋಗುದು.
ಏ, ಮಲ್ಕೊಂಡು ಹೋಗ್ಬೋದು.
ಅದಕ್ಕೆಲ್ಲ ಅದಕ್ಕೆಲ್ಲ ಬಿಡ್ಲಿಕ್ಕೆ ಜನ ಇಲ್ಲ. ಹೀಗೆ ಒತ್ತುದು, ಒತ್ತಿ ಎದುರು ಜೆಟ್ಟಿ ನಡು ಜೆಟ್ಟಿ ಯಾನ್ ಜೊತೆ, ಐದು ಬುಕ್ಕ ಜೆಟ್ಟಿ ಈ ಜೊತೋನು, ಎದುರು ಉಂಬಳ ಜೊತೋನು, ರಡ್ಡು ಗುರಿತು ಪೂರ್ಣಗ ಯಾನೆಲಾಗಿದೆ ಮಲ್ಲ ಕೈ ತಲುಪೆ ಈಲಾಗಿದೆ ಯಾನ್ ತಿನ್ನಲ್ಕೊಪ್ಪ.
ಈ ಗಾಡಿ ಬಿಡೋಂಗಿಲ್ಲ.
ಯಾರಿಲ್ಲ.
ನಾವು ಮೂರು ಜನ ಮಲ್ಕೊಂಡ್ರೆ?
ಹೌದು, ಆಯ್ತಾ, ಆಚೆಗೆ ಹೋಗ್ತದೆ.
ಹೌದೇನು?
ಹೋಗ್ತದೆ.
ಎಲ್ಲಾದ್ರೂ ಗುಂಡಿಗೆ ಬಿದ್ರೆ?
ಎಲ್ಲಿಯಾದ್ರೂ ಎಲ್ಲರೂ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಏ, ಹಂಗೆ ಯಾಕ್ಲೆ?
ಹೋಗುವ ಬಿಜಾಪುರ ಹೋಗುವ, ಹೋಗುವ.
ಮರತನಿರಾಶ್ರಯುಡು ಬಾಲ ಸಿಕ್ಕಿನ ಬೊಕ್ಕ ಅರಮನೆಗೆ ಸಿರಿ ಭಾಗ್ಯನಾದ.
ದೇವು ನುಲಿದರೆ ಕೊರಡು ಕನರುವುದು ನೆಕ್ಕಿಂದುವೇ ಸಾಕ್ಷಿ ದಾಯಗಿಂದ.